ಸರ್ ನಮಸ್ಕಾರ. ಸರ್, ಕಳೆದ ಒಂದು ವಾರದಿಂದ ನಡೀತಿರೋ ಬೆಳವಣಿಗೆ, ಒಂದು ತಿಂಗಳಿಂದನೂ ನಡೀತಿರೋಂಥ ಬೆಳವಣಿಗೆ, ನೀವು ಅಧ್ಯಕ್ಷರಾದಿಂದನೂ ಯಾಕೋ ಒಂಚೂರು ಕಲ್ಲು ಮುಳ್ಳಿನ ಹಾದಿ ಅಂತ ಅನ್ಸುತ್ತೆ. ಈಗ ಆದ್ಮೇಲೆ ಒಳ್ಳೆ ಪ್ರಾಜೆಕ್ಟ್ ಮಾಡುವಾಗ ನೀವು ಐಸ್ ಕ್ರೀಮ್ ಮಾಡೋ ಘಟಕ ಮಾಡಲೇಬೇಕು ಅಂತ ಒಂದು ಛಲ ಹಠ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನೀವೆಲ್ಲ ನಿರ್ದೇಶಕರು ಆಡಳಿತ ಮಂಡಳಿ ಕೆಲಸ ಮಾಡ್ತಾ ಇದ್ದೀರಾ. ಈಗ ಒಂದು ಕಡೆ ರೈತರು ಮತ್ತು ನಿಮ್ಮ ನಿರ್ದೇಶಕರು ಒಬ್ಬರು ವಿರೋಧನೂ ಮಾಡ್ತಾ ಇದ್ದಾರೆ. ಈಗಾಗಲೇ ಸುದ್ದಿಗೋಷ್ಠಿಗಳು ಕೂಡ ನಡೀತಾ ಇದೆ ಈ ಸಂಬಂಧಪಟ್ಟಂಗೆ. ನೀವು ಕೂಡ ಅದಕ್ಕೆ ಹೇಳಿದಿರಿ ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇವತ್ತು ಇವತ್ತು ಚಾಮುಲ್ಲಲ್ಲಿ ಇವತ್ತು ಅನೇಕ ರೈತರು ಇರ್ಬೋದು ಮತ್ತು ನಮ್ಮ ಅನೇಕ ಸಂಘಟನೆಗಳು ವಿರೋಧ ಐಸ್ ಕ್ರೀಮ್ ಪ್ಲಾಂಟ್ ಮಾಡೋಕ್ಕೆ ವಿರೋಧ ಮಾಡ್ತಾ ಇದ್ದಾವೆ. ಅದು ನಮಗೆ ಸಮಂಜಸವಲ್ಲ. ಯಾಕಂತಂದ್ರೆ ಇವತ್ತು ದಿವಂಗತ ಮಾದೇವ ಪ್ರಸಾದ್ ಅವ್ರನ್ನ ನೆನೆಸ್ಕೋಬೇಕು. ಯಾಕಂತಂದ್ರೆ ಇವತ್ತು ಮೂವತ್ತೊಂಬತ್ತು ಎಕರೆಯಲ್ಲಿ ನೂರ ಮೂವತ್ತು ಕೋಟಿಲೆ ಯೋಜನೆಯನ್ನ ಮಾಡಿದ್ದಾರೆ. ಆ ಮಾಡಿ ಇವತ್ತು ಮೂರು ಲಕ್ಷ ಲೀಟರ್ ಹಾಲು ಸುಧಾ ಇವತ್ತು ಬರ್ತಾದೆ. ಅದು ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಣಬೇಕು ಅಂತಂದ್ರೆ ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ಮಾಡಿದೀವಿ. ಇವಾಗ ಆ ಪ್ಲಾಂಟ್ ಮಾಡಬೇಕು ಅಂತಂದ್ರೆ ಅದು ಬರೀ ನಮ್ಮ ಆಡಳಿತ ಮಂಡಳಿಯವರು ಮಾಡಿದ್ದು ಅಲ್ಲ. ಅದು ಇವತ್ತು ಕೆ ಎಂ ಎಫ್ ಇರ್ಬೋದು, ಎನ್ ಡಿ ಡಿ ಬಿ ಅವರು ಇರ್ಬೋದು, ಅವ್ರು ಪರಿಶೀಲನೆ ಮಾಡಿ ಈ ಮಾರ್ಕೆಟಿಂಗ್ ಇದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿ ಅದು ನಮ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಆ ಅನುಮತಿ ಪ್ರಕಾರವಾಗಿ ಹಿಂದಿನ ಅಧ್ಯಕ್ಷರಾದ ನಾಗೇಂದ್ರ ಅವರು ನಮ್ಮ ಒಕ್ಕೂಟದ ನಮ್ಮ ಆಡಳಿತ ಮಂಡಳಿ ಸುಧಾ ಅವರೇ ಅವ್ರ ಪೀರಿಯಡ್ ಅಲ್ಲೇ ಅದನ್ನ ಅನುಮತಿಯನ್ನ ಕೊಟ್ಟಿದ್ದಾರೆ, ಅಂದ್ರೆ ರೆಗ್ಯುಲೇಷನ್ ಮಾಡಿದ್ದಾರೆ. ಅದಲ್ಲದೆ ಜನರಲ್ ಬಾಡಿಲೂ ಸುಧಾ ನಮ್ಗ ಮಾಡಿದ್ದಾರೆ, ಅದು ಅನುಮತಿ ಕೊಟ್ಟಿದ್ದಾರೆ, ಜನರಲ್ ಬಾಡಿಲೂ ಅನುಮತಿ ಆಗಿದೆ. ಅದರಿಂದ ಆ ಯೋಜನೆಯನ್ನ ಸಾಲ ಮಾಡಿ ಮಾಡಬಾರ್ದು ಅಂತ ಒಂದು ಯೋಜನೆಯನ್ನು ಹೇಳ್ತಾರೆ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ಇವತ್ತು ಸಾಲ ಪಡೆದೇ ಯಾವುದು ಏನು ಮಾಡೋದಿಲ್ಲ. ಒಂದ್ ಕಡೆ ಒಂದ್ ಕಡೆ ನಮ್ಗೆ ಇವಾಗ ಆಗ ಈಗ ಆಗಾಗ್ಲೇ ಐವತ್ತು ಕೋಟಿ ಮಾಡಬೇಕು ಅಂತಂದ್ರೆ ಇವತ್ತು ನಮ್ದು ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಇವತ್ತು ಬ್ಯಾಂಕ್ ಅಲ್ಲಿ ಫಿಕ್ಸೆಡ್ ಇಟ್ಟಿದೀವಿ. ಹದಿನೇಳು ಲಕ್ಷದ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಇಟ್ಟಿದೀವಿ. ಎಂಟು ಕೋಟಿ ಐವತ್ತು ಲಕ್ಷನ ನಾವು ಮೂಲಭೂತ ಸೌಕರ್ಯದಲ್ಲಿ ಇಟ್ಟಿದ್ದೀವಿ. ಒಟ್ಟು ಇಪ್ಪತ್ತಾರು ಕೋಟಿ ದುಡ್ಡಿದೆ. ಬಟ್ ಅದನ್ನ ನಾವು ಯಾವುದು ನಾವು ಯೋಜನೆಗಳು ಮಾಡ್ತೀವಿ ಅದನ್ನ ಉಪಯೋಗಿಸ್ಕೋಬಹುದು. ನಮ್ಮ ಮಾಜಿ ಅಧ್ಯಕ್ಷರು ಹೇಳಿದ್ದಾರೆ, ಆ ದುಡ್ಡು ಹಾಲದ ದುಡ್ಡು, ರೈತರ ದುಡ್ಡು ಅಂತ. ರೈತರಿಗೆ ನಾವು ಮಾಡಂತ ವ್ಯಾಪಾರ ಮಾಡ್ತೀವಿ, ಆ ದುಡ್ಡು ಕಲೆಕ್ಷನ್ ಮಾಡಿ ನಾವು ಏನ್ ಕೊಡಬೇಕು ರೈತರಿಗೆ, ಅದು ಹತ್ತು ದಿನಕ್ಕೆ ಒಂದ್ಸತಿ ಬಟವಾಣೆ ಮಾಡೋ ದುಡ್ಡೇ ಬೇರೆ, ಇದೇ ಬೇರೆ. ಒಂದು ನಮ್ಮ ಅನುಭವದಲ್ಲಿ, ಯಾಕಂದ್ರೆ ನಾನು ಕೆ ಎಂ ಎಫ್ ಎಲ್ ಐದು ವರ್ಷ ಕೆಲಸ ಮಾಡಿದ್ದೀನಿ. ನಾವು ಸಹಕಾರ ಸಂಘದಲ್ಲಿ ನಾನು ನಲವತ್ತು ವರ್ಷದಿಂದ ನಾನು ಕೆಲಸ ನಾನು ಕೆಲಸ ಮಾಡ್ಕೊಂಡು ಸಹಕಾರ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಆದ್ರೆ ಈ ಮಾಜಿ ಅಧ್ಯಕ್ಷರಾದ ನಾಗೇಂದ್ರ ಸ್ವಾಮಿ ಅವರು ಇವತ್ತು ದಿನ ರೈತರ ಪರ ಇಲ್ಲ. ರೈತರು ಇವರು ದಳ್ಳಾಳಿ ವ್ಯಾಪಾರ ಮಾಡ್ಕೊಂಡು ರೈತರಿಗೆ ನಾಲ್ಕು ಸಾವಿರದ ಅರ್ಶಿನ ಇಪ್ಪತ್ತು ಸಾವಿರ ಅರ್ಶಿನ ಮಾಡ್ಕೊಂಡು ದಳ್ಳಾಳಿ ತೂಕದಲ್ಲಿ ಹೊಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ವ್ಯಾಪಾರಸ್ಥ ಹೊರತು ರೈತನ ರೈತರ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ರೈತರ ಪರ, ಉತ್ಪಾದಕರ ಪರ ಮಾತಾಡ್ತಾನೆ ಪ್ರಚಾರಕ್ಕೆ ಸಲುವಾಗಿ. ಅದಕ್ಕೂ ಇದಕ್ಕೆ ಅವ ರೈತರ ಪರ ಯಾವತ್ತೂ ಇಲ್ಲ ಅವರು, ಗೊತ್ತೈತೆ. ಮೊದಲನೇದಾಗಿ ನಾವು ಹೇಳ್ತಿರೋದು ಏನು ಅಂತಂದ್ರೆ, ಐಸ್ ಕ್ರೀಮ್ ಪ್ಲಾಂಟ್ ಇವತ್ತು ನಲವತ್ತು ಕೋಟಿ ನೀ ಹೇಳ್ದಲ್ಲ, ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಒಂದು, ಎಂಟೂವರೆ ಕೋಟಿ ಒಂದು, ಒಂದು ಅದರಿಂದ ಸೆಂಟ್ರಲ್ ಗೌರ್ಮೆಂಟ್ ಹತ್ತು ಕೋಟಿ ಬರ್ತಾ ಅಂತ ಹೇಳಿದ್ರು, ಐದು ಕೋಟಿ ಬರ್ತದೆ. ಅದಲ್ಲದೆ ನಮ್ಮಲ್ಲಿ ನಮ್ಮ ಕೆ ಎಂ ಎಫ್ ಅಲ್ಲಿ ಹತ್ತು ಕೋಟಿ ಬಡ್ಡಿ ರಹಿತ ಸಾಲವನ್ನು ಕೊಟ್ಟು ಒಟ್ಟು ನಲವತ್ತು ಕೋಟಿ ಬರ್ತಾ, ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಸಾಲ ತಗೋಬೇಕಾಯ್ತೆ. ಸಾಲ ತಕೊಂಡ್ರು ಸುಧಾ ಅದನ್ನ ಹದಿನೆಂಟು ತಿಂಗಳಾದ್ಮೇಲೆ ನಾವು ಸಾಲ ಕಟ್ಟೋದು. ನಾವು ಮಾರ್ಕೆಟಿಂಗ್ ಆದ್ಮೇಲೆ ಅದನ್ನ ಹದಿನೆಂಟು ತಿಂಗಳು ಆದ್ಮೇಲೆ ನಾವು ಸಾಲ ಕಟ್ಟಂತದ್ದು. ಅದಕ್ಕೆ ಮಾರ್ಕೆಟಿಂಗು ಸುಧಾ ಇವತ್ತು ನಮ್ಮ ತಮಿಳುನಾಡು, ಕೇರಳ, ಮೈಸೂರು, ಮಂಡ್ಯ ಇವತ್ತು ಮಾರ್ಕೆಟಿಂಗ್ ಇದೆ ಇವತ್ತು. ಅದರಿಂದ ನಮ್ಮ ಮಾರ್ಕೆಟಿಂಗು ಇದೆ. ಅದ್ರ ಮೇಲೆ ರೈತರದಲ್ಲಿ ಯಾವುದೇ ವಿಧವಾದ ರೈತರ ದುಡ್ಡೇ ಆಗಲಿ ರೈತರ ಹಣವಾಗಲಿ ನಾವು ಯಾವುದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಐಸ್ ಕ್ರೀಮ್ ಪ್ಲಾಂಟ್ ಅಲ್ಲಿ ಬಂದಂತ ಲಾಭನ ಅದರಲ್ಲಿ ಬಡ್ಡಿ ಅಸಲು ನಾವು ಕಟ್ಕೊಂಡು ಹೋಗುವಂಥದ್ದು. ಅದು ಎರಡು ವರ್ಷ ಬಿಟ್ಕೊಂಡು ಇವತ್ತು ಸರ್ಕಾರದಲ್ಲಿ ನಾವು ಎಂಬತ್ಮೂರು ಕೋಟಿ ಹಿಂದಿನ ದಿನದಲ್ಲಿ ತಕೊಂಡಿದ್ದು ಆ ರೀತಿ ಆದ್ರೆ ನಾವು ಸ್ವಲ್ಪ ಒಕ್ಕೂಟನೇ ಮಾಡಕ್ಕಾಯ್ತಿರಲ್ಲ. ಎಂಬತ್ಮೂರು ಕೋಟಿ ತಕೊಂಡು ಇವತ್ತು ಸಾಲ ತೀರಿಸಿ ಇಪ್ಪತ್ಮೂರು ಕೋಟಿ ಮಾತ್ರ ಇರೋದು. ನಮ್ಮ ಸರ್ಕಾರದಿಂದ ಇನ್ನೂ ಐವತ್ತೆರಡು ಕೋಟಿ ಬರಬೇಕು. ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಕೇಳ್ಕೊಂಡಿದ್ದೇವೆ, ಎರಡು ಇನ್ಸ್ಟಾಲ್ಮೆಂಟ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಸುಧಾ ಬಂದ್ರೆ ನಮ್ಗೆ ಒಕ್ಕೂಟಕ್ಕೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಕ್ ಆಯ್ತೆ. ನಾವು ಡೆವಲಪ್ಮೆಂಟೇ ಮಾಡಕ್ಕಾಗಲ್ಲ. ಮೂಲಭೂತ ಮೂಲವಾಗಿ ನಾವು ಬಂಡವಾಳನೇ ಆಗ್ತೇ ನಾವು ನಾವು ಸಂಪಾದನೆ ಮಾಡಿ ಒಕ್ಕೂಟನ ಮುಂದೆ ತಗೊಂಡೋಗ್ಬೇಕು ಅಂತಂದ್ರೆ ನಾವು ಮೂಲಭೂತ ಬಂಡವಾಳ ಹಾಕಿರ್ತಾನೆ ಏನಾದ್ರು ಡೆವಲಪ್ ಮಾಡಾಗ್ತಾ. ಡೆವಲಪ್ನೇ ಮಾಡಬೇಡಿ ಅಂದ್ರೆ ಇದು ವಿಪರ್ಯಾಸ. ಇವತ್ತು ನಾವು ರೈತರು ಸಂಘಟನೆಯವರು, ಅವ್ರ ರೈತರ ಬಗ್ಗೆ ನಾವು ಬಹಳ ಗೌರವ ಇದೆ, ರೈತರ ಬಗ್ಗೆ ಬಹಳ ವಿಶ್ವಾಸ ಇದೆ. ಅವ್ರು ಕೇಳಿ ನ್ಯಾಯಬದ್ಧವಾಗಿ ಏನಾರು ಇದ್ರೆ, ತಪ್ಪಿದ್ರೆ ಏನಾರು ಇದ್ರೆ ನಾವು ತಿದ್ಕೋತೀವಿ. ಆದ್ರೆ ಇದನ್ನ ನೀವು ಅಭಿವೃದ್ಧಿ ಆಗೋದನ್ನ ನೀವು ಬೇಡಿ, ಅದನ್ನ ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದು ಬೇಡಿ ಅನ್ನೋದು ತುಂಬಾ ವಿಪರ್ಯಾಸ. ಯಾಕಂತಂದ್ರೆ ಮುಂದದಲ್ಲಿ ನಾಗೇಂದ್ರ ಅವರು ಬರೀ ಅಪಪ್ರಚಾರಗಳನ್ನ ಮಾಡ್ಕೊಂಡು ಈಗಲೂ ಸುಧಾ ಹೋಗಿ ಅಲ್ಲಿ ಬಸ್ಸಲ್ಲಿ ಮತ್ತು ಯಾವ್ದೋ ಬಸ್ಸಲ್ಲಿ ಮತ್ತು ಇನ್ನೊಂದು ಮಾಡ್ಕೊಂಡು ರೈತರನ್ನ ಕರಿತಾ ಇಲ್ಲ ಅವರು. ಬೇರೆ ಬೇರೆ ಜನ ಇಲ್ಲಿ ರ್ಯಾಲಿ ಮಾಡ್ತೀವಿ ಬನ್ನಿ ಅಂದ್ಬಿಟ್ಟು ರೈತರು ಬಿಟ್ಟು ಮಾಡ್ತಾ ಇರೋದು ಬಹಳ ಖಂಡನೀಯ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಗ ಸಹಕಾರ ಎಲ್ಲ ನಾವು ನಾನೂರ ಐವತ್ತ ನಾನೂರ ಅರವತ್ತೈದು ಸಂಘದವರು ಸುತ್ತ ಪೂರ್ಣವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಾಲಂಟಿಯರ್ ಆಗಿ ಅವರು ಲೆಟರ್ನು ಕೊಡ್ತಾ ಇದ್ದಾರೆ. ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅಲ್ಲಿ ಕನ್ಸರ್ನ್ ಡೈರೆಕ್ಟ್ ಇರ್ಬೋದು, ಉತ್ಪಾದಕರು ಇರ್ಬೋದು, ಎಲ್ಲ ಈಗಾಗಲೇ ಸುಮಾರು ಎಲ್ಲ ನಮ್ಮ ಒಕ್ಕೂಟಕ್ಕೆ ಲೆಟರ್ಗಳು ಬರ್ತಾರೆ. ನೀವು ಮಾಡೋದು ಸರಿ ಅನ್ಕೊಂಡು ಲೆಟರ್ಗಳು ಬರ್ತಾ ಇದಾವೆ. ಅದರಿಂದ ಉತ್ಪಾದಕರು ಇರ್ಬೋದು ಮತ್ತು ಸಹಕಾರಗಳ ಸಂಸ್ಥೆಗಳಿರ್ಬೋದು, ಎಲ್ಲರೂ ಸುಧಾ ನಮ್ಗೆ ತುಂಬಾ ಬೆಂಬಲವನ್ನು ಕೊಟ್ಟು ಐಸ್ ಕ್ರೀಮ್ ಪ್ಲಾಂಟ್ ಮಾಡಿದ್ರೆ ಅಭಿವೃದ್ಧಿ ಆಯ್ತದೆ ನಮ್ಮ ಒಕ್ಕೂಟಕ್ಕೆ ಇರ್ಬೋದು ಮತ್ತು ರೈತರಿಗೆ ಮತ್ತು ಮುಂದಿನ ದಿನಗಳಲ್ಲಿ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ ನಾನು.
ಓಕೆ ಸರ್, ಧನ್ಯವಾದಗಳು ಸರ್.